ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, Kubota M U eight two double one N ಅಂತ. ಮಿನಿ ಟ್ರ್ಯಾಕ್ಟರ್ ಇದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ ಗಾಡಿ. ಈ ಗಾಡಿ ಬಂದು ನಿಮಗೆ ಇಪ್ಪತ್ತೊಂದು ಎಚ್ ಪಿ ಬರ್ತದೆ ಇಂಜಿನ್ ಇದು. ಗಾಡಿ ಓಡಿರೋದು ಕೇವಲ ನೂರ ನಲವತ್ತೆಂಟು ಗಂಟೆ ಓಡೈತೆ. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ. ಗಾಡಿ ಆಯಿಲ್ ಕ್ಲಚ್ ಬರ್ತದೆ, ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದೆ ಗಾಡಿ. ಫೋರ್ ವೀಲ್ ಡ್ರೈವ್ ಇದು, ಫೋರ್ ವೀಲ್ ಡ್ರೈವ್ ಬರುತ್ತೆ ಗಾಡಿ ಇದು. ಟೈರ್ ಕಂಡೀಷನ್ ನೋಡ್ಬೋದು ನೀವು, ನೀಟಾಗಿ ಐತೆ. ಇನ್ನೂ ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ ಗಾಡಿ. Kubota ಗಾಡಿ. ಈ ಗಾಡಿಗೆ ಇರೋದೇನೆಂದರೆ, ಗಾಡಿ ಯಾರು ತಗೊಳ್ತೀರಾ ನೀವೇ ಫಸ್ಟ್ ಓನರ್ ಆಗ್ತೀರಾ. ಯಾರೂ ಫಸ್ಟ್ ಓನರ್ ಆಗಿಲ್ಲ ಗಾಡಿಗೆ ಇದು. ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ, ನೀವೇ ಫಸ್ಟ್ ಓನರ್ ಮಾಡ್ತಾರೆ ಗಾಡಿ. ಯಾರು ತಗೊಳ್ತಾರೆ ಅವರೇ ಫಸ್ಟ್ ಓನರ್. ನಿಮ್ಮ ಹೆಸರಿಗೆ ಗಾಡಿ ಆರ್ ಸಿ ಬರುತ್ತೆ. ಇದು ಲೊಕೇಶನ್ ಬಂದಿರೋದು ಬಿಜಾಪುರ ಲೊಕೇಶನು. ಗಾಡಿಗೆ ಪ್ರೈಸ್ ಎಷ್ಟು ಹೇಳ್ತಿರೋದು? ಐದು ಎಂಬತ್ತು ಹೇಳ್ತಾ ಇದ್ದಾರೆ. ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಐದು ಎಂಬತ್ತೆರಡು ಫೈನಲ್ ಅಲ್ಲ, ಲೋನ್ ಆಪ್ಷನ್ ಕೂಡ ಐತೆ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ನೋಡಿ, Kubota ಗಾಡಿ, ಮಿನಿ ಗಾಡಿ, ಇಪ್ಪತ್ನಾಲ್ಕು ಮಾಡಲ್ ಗಾಡಿ. ಫಸ್ಟ್ ಓನರ್ ನೀವೇ ಆಗ್ತೀರಾ, ಡಾಕ್ಯುಮೆಂಟ್ಸ್ ರನ್ನಿಂಗಲ್ಲಿದೆ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ರಿ. ಐದು ಎಂಬತ್ತು ಹೇಳ್ತಾ ಇದ್ದಾರೆ, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.